ನಮಸ್ಕಾರ ಸ್ನೇಹಿತರೆ, ಭೂತಗಳು ಬೆನ್ನು ಬಿದ್ದರೆ ಏನು ಮಾಡಬೇಕು? ಈಗ ಮನುಷ್ಯನಿಗೆ ಇರ್ತಕ್ಕಂಥ ಒಂದೇ ಸಂಕಟ, ಕಣ್ಣಿಗೆ ಕಾಣೋದನ್ನು ಹೇಗೆ ಎದುರಿಸ್ಬೋದು, ಕಣ್ಣಿಗೆ ಕಾಣದೇ ಇರ್ತಕ್ಕಂಥದ್ದನ್ನು ಹೇಗೆ ಎದುರಿಸೋದು ಅಂತ. ಹಾಗಾಗಿ ಮನುಷ್ಯರಾದವರು ಬದುಕು ಎಂಬತಕ್ಕಂಥದ್ದಿದ್ದಂತಹ ಸಂದರ್ಭದಲ್ಲಿ ಪ್ರತಿ ಕ್ಷಣವೂ ಕೂಡ ರಹಸ್ಯ. ಯಾಕೆಂದ್ರೆ ಎಲ್ಲ ಬಲ್ಲವನಾರಿಲ್ಲ, ಪ್ರತಿ ಕ್ಷಣವೂ ಕೂಡ ರಹಸ್ಯ. ಅಂಥದ್ರಲ್ಲಿ ಒಂದು ರಹಸ್ಯದ ರೀತಿಯಾಗಿ ಭೂತಗಳು ಬೆನ್ನು ಬಿದ್ದರೆ ಏನ್ ಮಾಡಬೇಕು? ಅವಶ್ಯಕತೆ ಅಂದ್ರೆ ಮನುಷ್ಯ ಧೈರ್ಯವಾಗಿರ್ತಕ್ಕಂಥದ್ದು, ನಂತರದಲ್ಲಿ ಭಗವಂತನಲ್ಲಿ ಸಮರ್ಪಣೆ ಆಗ್ತಕ್ಕಂಥದ್ದು, ಭಕ್ತಿ ಆಚರಣೆಯನ್ನ ಮಾಡ್ತಕ್ಕಂಥದ್ದು, ಜೊತೆ ಜೊತೆಗೆ ಆ ರೀತಿಯಾಗಿ ಬೆನ್ನು ಬಿದ್ದಂತಹ ಪಕ್ಷದಲ್ಲಿ ಈ ಆಭಾಮಂಡಲದ ಶುದ್ಧೀಕರಣ ಇಟ್ಕೊಳ್ತಕ್ಕಂಥದ್ದು. ಹಾನಿಕಾರಕ ಕಾರ್ಯಗಳನ್ನು ಮಾಡ್ಲಿಕ್ಕೆ ಹೋಗಬಾರ್ದು, ಹಾನಿಕಾರಕ ಕಾರ್ಯಗಳನ್ನ ಮಾಡ್ತಾ ಇದ್ರೆ ಬಿಟ್ಬಿಡ್ಬೇಕು, ಸುಳ್ಳು, ಮೋಸ, ವಂಚನೆ ಇತ್ಯಾದಿ ಕಾರ್ಯಗಳನ್ನಿದ್ರೆ ಬಿಟ್ಬಿಡ್ಬೇಕು. ಅವುಗಳಿಗೆ ಸಿಗೋದೇ ಜಾಗ ನಿಮ್ಮ ಅವರ ಮಂಡಲ ಕಲುಷಿತವಾದ್ರೆ ಆಗಲೇ ನಿಮ್ಮ ದೇಹ ಜೀವನ ಪ್ರವೇಶ ಮಾಡ್ಲಿಕ್ಕಾಗೋದು. ಯಾವಾಗ ನೀವು ಶುದ್ಧಾಚರಣೆಯನ್ನ ಆಚರಣೆ ಮಾಡ್ಕೋತೀರಾ, ಒಳ್ಳೆ ನಡೆನುಡಿಯನ್ನ ಇಟ್ಕೋತೀರಾ, ಮನೆ ಶುದ್ಧವಾಗಿ ಇಟ್ಕೋತೀರಾ, ಭಕ್ತಿ ಆಚರಣೆಯನ್ನ ಮಾಡ್ತೀರಾ, ಭಗವಂತನ ನೀವು ನಂಬ್ತೀರಾ, ಅವು ಬಂದ ದಾರಿಗೆ ಸುಂಕವಿಲ್ಲ ಮಾವಯ್ಯ ಅಂತ ಹೇಳಿ ಹಾಗೆ ಮರಳಿ ಹಿಂದೆ ಹೋಗ್ತಾವೆ. ಇಲ್ಲದಿದ್ರೆ ಅವು ಜೀವನದಲ್ಲಿ ಆಕರ್ಷಿತವಾಗ್ತಾವೆ ನಿಮ್ಮ ಜೀವನದಲ್ಲಿ, ಅಥವಾ ಇನ್ವಾಲ್ವ್ ಆಗ್ತಾವೆ, ಬಾಧೆಯನ್ನು ಕೊಡ್ತಾವೆ. ಆ ಕಾರಣಕ್ಕೆ ಆ ರೀತಿಯಾಗಿ ಬೆನ್ಬಿದ್ದಂಥ ಪಕ್ಷದಲ್ಲಿ ಹಿಂಗೇನೋ ಒಂದು ಆಗ್ಬಿಟ್ಟಿದೆ, ಹೊಸದಾಗಿ ಈ ಥರ ಹಿಂಗೆ ಆಗ್ಬಿಟ್ಟಿದೆ ಅಂದ್ರೆ ಮೊದಲು ನಿಮ್ಮನ್ನ ನೀವು ಶುದ್ಧೀಕರಣ ಮಾಡ್ಕೊಳ್ಳಿಕ್ಕೆ ಭಯ ಪಡದೆ, ನಿಮ್ಮನ್ನ ನೀವು ಶುದ್ಧೀಕರಣ ಮಾಡ್ಕೊಳ್ಳಿಕ್ಕೆ ತಪ್ಪು ಇತ್ಯಾದಿ ಅಂತ ವಿಚಾರಗಳಿಗೆ ಹೋಗದೆ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಸಕಾರಾತ್ಮಕ ಆಚರಣೆ ಮಾಡಿ. ಸಕಾರಾತ್ಮಕತೆ ಜಾಗದಲ್ಲಿ ಅವುಗಳು ಇರ್ಲಿಕ್ಕೆ ಆಗೋದಿಲ್ಲ, ದೇಹ ಪ್ರವೇಶಿಸೋದಿಲ್ಲ, ಮನೆ ಪ್ರವೇಶಿಸೋದಿಲ್ಲ, ಜೀವನ ಪ್ರವೇಶಿಸೋದಿಲ್ಲ. ಈ ರೀತಿಯಾಗಿ ನಿಮ್ಮನ್ನ ನೀವು ರಕ್ಷಣೆ ಮಾಡ್ಕೋಬಹುದು. ಆತ್ಮಗಳ ಹಾವಳಿ ನಿಮ್ಮಿಂದ ಇದ್ದಂತಹ ಪಕ್ಷದಲ್ಲಿ ಕ್ವಿಕ್ ಆಗಿ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋಬಹುದು. ಅದರ ನಿರಂತರ ಪ್ರಯತ್ನ ಬೇಕು ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.